ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಒಂದು ಗಾದೆ ಮಾತಿದೆ, ನೀವು ಕೇಳಿರಬಹುದು, ಮಾತು ಆಡಿದರೆ ಹೋಯಿತು, ಹೊತ್ತು ಕಳೆದರೆ ಹೋಯಿತು, ಎಂದಿಗೂ ವಾಪಸ್ ಬರಲಾರವು. ಮಾತು ಸಂಬಂಧಗಳನ್ನು ಬೆಳೆಸುತ್ತದೆ, ಅದೇ ರೀತಿ ಸಂಬಂಧಗಳನ್ನು ಕೆಡಿಸುತ್ತದೆ. ಸಮಯ ಕೂಡ ಅಷ್ಟೇ, ನಮ್ಮನ್ನು ಉದ್ಧಾರವನ್ನು ಮಾಡುತ್ತೆ, ಅದೇ ರೀತಿ ನಮ್ಮನ್ನು ಹಾಳು ಮಾಡುತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ವಿದ್ಯಾರ್ಥಿ ಜೀವನದಲ್ಲಿ ಅದರಲ್ಲೂ ಮುಖ್ಯವಾಗಿ S S L C, P U C ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗುತ್ತಿರುವ ಅನೇಕ ವಿದ್ಯಾರ್ಥಿ ಮಿತ್ರರಿಗೆ ಸಮಯದ ಮಹತ್ವದ ಬಗ್ಗೆ ತಿಳಿದುಕೊಳ್ಳುವಂಥದ್ದು ಇಂದು ಅವಶ್ಯಕವಾಗಿರುವಂಥದ್ದು. ವಿದ್ಯಾರ್ಥಿಗಳೇ, ನಿಮ್ಮ ಈ ಒಂದು ವರ್ಷ ನಿಮ್ಮ ಗುರಿ ತಲುಪೋದಕ್ಕೆ ಒಂದು ಅತಿ ಮಹತ್ವದ ವರ್ಷವಾಗಿದೆ. ಈ ಸಂದರ್ಭದಲ್ಲಿ ಯಾವುದೇ ಹಬ್ಬ, ಹರಿದಿನ, ಜಾತ್ರೆ, ಉತ್ಸವ, ಮದುವೆ, ಮುಂಜುವೆ, ಸಭೆ ಸಮಾರಂಭಗಳಿಂದ ದೂರವಿರಿ. ಏಕೆಂದರೆ ಇವು ಪ್ರತಿ ವರ್ಷವೂ ಬಂದೇ ಬರುತ್ತವೆ. ಪ್ರತಿ ವರ್ಷವೂ ಒಂದಲ್ಲ ಒಂದು ಸಭೆ ಸಮಾರಂಭಗಳು ನಡೆದೇ ನಡೆಯುತ್ತವೆ. ಇವುಗಳಿಗೆ ಪ್ರಾಮುಖ್ಯತೆ ಕೊಟ್ಟರೆ ಗುರಿ ತಲುಪಲು ಕಷ್ಟವಾಗುತ್ತದೆ. ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಕೇಳಿ ತಿಳಿ ನೋಡಿ ಕಲಿ ಎನ್ನುವಂತೆ ಸಮಯದ ಮಹತ್ವದ ಅರಿವು ನಮಗೆ ಆಗಬೇಕಂದ್ರೆ ನಮ್ಮ ಸುತ್ತಲೂ ನಡೆದಂಥ ಅನೇಕ ಜನರ ಅನುಭವಗಳನ್ನು ಕೇಳಿ. ಹಣ, ಆಸ್ತಿ, ಸಂಪತ್ತು ಕಳೆದುಕೊಂಡ್ರೆ ಮತ್ತೆ ಗಳಿಸ್ಬೋದು, ಆದರೆ ಸಮಯ ಹಾಗಲ್ಲ. ಎಷ್ಟೇ ಕೋಟಿ ಸಂಪತ್ತನ್ನು ನೀಡಿದರೂ ಕೂಡ ಅಥವಾ ಕೊಟ್ಟರೂ ಕೂಡ ಕಳೆದು ಹೋದ ಒಂದು ದಿನ ಅಥವಾ ಒಂದು ಗಂಟೆ ಅಥವಾ ಒಂದು ಕ್ಷಣವನ್ನು ಮತ್ತೆ ವಾಪಸ್ ಪಡೆಯಲು ಸಾಧ್ಯವಿಲ್ಲ. ಉದಾಹರಣೆಗೆ, ಪರೀಕ್ಷಾ ಕೇಂದ್ರಕ್ಕೆ ಐದು ನಿಮಿಷ ತಡವಾಗಿ ತಲುಪಿದವರನ್ನು ಕೇಳಿ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅರ್ಧಕ್ಕಿಂತ ಕಡಿಮೆ ಅಂಕಗಳಿಂದ ಹಿಂದುಳಿದು ಕೆಲಸಗಳಿಂದ ವಂಚಿತರಾದವರನ್ನು ಕೇಳಿ, ಅಪಘಾತಗೊಂಡು ಸರಿಯಾದ ಸಮಯಕ್ಕೆ ಸೂಕ್ತ ಚಿಕಿತ್ಸೆ ಸಿಗದೆ ತಮ್ಮ ಆತ್ಮೀಯರನ್ನು ಕಳೆದುಕೊಂಡಂಥವರನ್ನು ಕೇಳಿ, ವಿವಿಧ ಸ್ಪರ್ಧೆಗಳಲ್ಲಿ ಕ್ಷಣ ಮಾತ್ರದಲ್ಲಿ ಹಿಂದುಳಿದು ಪ್ರಶಸ್ತಿ ಬಹುಮಾನಗಳಿಂದ ವಂಚಿತರಾದವರನ್ನು ಕೇಳಿ ಈ ಸಮಯದ ಮಹತ್ವದ ಬಗ್ಗೆ ಅವರು ಸರಿಯಾಗಿ ನಿಮಗೆ ತಿಳಿಸುತ್ತಾರೆ. ತುಂಬ ಸ್ನೇಹಿತರು ಹೇಳ್ತಾರೆ, ಏನಪ್ಪ ಅಂದರೆ, ಸರ್ ನಾವು ಟೈಮ್ ಟೆಬಲ್ ಹಾಕ್ಕೊಂಡಿದ್ದೀವಿ, ಆ ಟೈಮ್ ಟೆಬಲ್ ಪ್ರಕಾರನೇ ನಾವು ಕೆಲಸವನ್ನು ಮಾಡ್ತೀವಿ ಅಂತ. ಆದರೆ ಇವತ್ತು ಆ ಟೈಮ್ ಟೇಬಲ್ನ ಪಾಲನೆ ಸರಿಯಾಗಿ ಮಾಡ್ತಿದ್ದಾರಾ ಅಂತ ಒಂದು ಸರ್ತಿ ಯೋಚನೆ ಮಾಡಿ.
T V, social media, TikTok, Insta, Facebook ಇಂಥವುಗಳಲ್ಲೇ ಇವತ್ತು ಬಹುತೇಕ ಯುವಜನಾಂಗ ತಮ್ಮ ಸಮಯವನ್ನು ವ್ಯರ್ಥ ಮಾಡ್ತಿದ್ದಾರೆ. ವಿದ್ಯಾರ್ಥಿಗಳೇ, ಮನರಂಜನೆಗೆ ಹಬ್ಬ ಹರಿದಿನಗಳಿಗೆ ಇಡೀ ಜೀವನನೇ ಇದೆ. ಗುರಿ ಸಾಧನೆ ಕಡೆ ಗಮನ ಕೊಡಿ. ಒಬ್ಬ ಸಚಿನ್ ತೆಂಡೂಲ್ಕರ್, ಒಬ್ಬ ವಿರಾಟ್ ಕೊಹ್ಲಿ, ಒಬ್ಬ ಅಬ್ದುಲ್ ಕಲಾಂ, ಒಬ್ಬ ಅಮಿತಾಬ್ ಬಚ್ಚನ್, ರಾಜವರ್ಧನ್ ಸಿಂಗ್ ರಾಠೋಡ್, ಕಲ್ಪನಾ ಚಾವ್ಲಾ, ಸುಧಾಮೂರ್ತಿ, ರತನ್ ಟಾಟಾ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಸ್ವಾಮಿ ವಿವೇಕಾನಂದ ಇವರಂತೆ ನಾವು ಆಗಲು ಸಾಧ್ಯವಾಗದಿದ್ದರೂ ಕೂಡ ಕೊನೆ ಪಕ್ಷ ಈ ಸಮಾಜದಲ್ಲಿ ನಮ್ಮನ್ನು ನಾವು ಗುರುತಿಸಿಕೊಳ್ಳುವಂತೆ ನಾವು ಸಾಧನೆಗಳನ್ನು ಮಾಡಬೇಕು. ಅದಕ್ಕಾಗಿ ಈಗಿನ ಸಮಯವನ್ನು ನಾವು ಸರಿಯಾಗಿ ಸದುಪಯೋಗ ಮಾಡಿಕೊಳ್ಬೇಕು. ಕೆಲವರು ಹೇಳ್ತಾರೆ, ನಮಗೆ ಸಮಯನೇ ಸಾಲ್ತಾ ಇಲ್ಲ, ನಮಗೆ ಟೈಮೇ ಸಾಲ್ತಿಲ್ಲ ಅಂತ. ಆದರೆ ದೇಶವನ್ನು ಆಳ್ತಾ ಇರುವಂಥ ಪ್ರಧಾನಿಗೂ ಕೂಡ ಇಪ್ಪತ್ತ್ನಾಲ್ಕು ಗಂಟೆನೇ, ಓದ್ತಾ ಇರುವಂಥ ಒಬ್ಬ ವಿದ್ಯಾರ್ಥಿಗೂ ಕೂಡ ಇಪ್ಪತ್ತ್ನಾಲ್ಕು ಗಂಟೆನೇ. ಯಾರಿಗೂ ಕೂಡ ಹೆಚ್ಚಿಲ್ಲ, ಯಾರಿಗೂ ಕೂಡ ಕಡಿಮೆ ಇಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾರೆ, ಸಮಯ ಅಂದರೆ ಜ್ಞಾನಾರ್ಜನೆ ಅಂತ ಹೇಳ್ತಾರೆ. ಅದೇ ಒಬ್ಬ ವ್ಯಾಪಾರಿಗೆ ಕೇಳಿದರೆ ಸಮಯ ಅಂದರೆ ಹಣ ಗಳಿಸುವಿಕೆ ಅಂತ ಹೇಳ್ತಾರೆ. ಇಬ್ಬರೂ ಕೂಡ ಇಲ್ಲಿ ಹೇಳೋದೇನಪ್ಪ ಅಂದರೆ, ಒಬ್ಬರು ಜ್ಞಾನಾರ್ಜನೆ ಅಂತ ಹೇಳಿದರೆ ಮತ್ತೊಬ್ಬರು ಹಣ ಗಳಿಸುವಿಕೆ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಗಳಿಸುವಂಥದ್ದು ಅದನ್ನು ವ್ಯಯ ಮಾಡುವಂಥದ್ದಲ್ಲ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ನಾವು ಏನು ಮಾಡ್ತಿದ್ದೀವಿ ಅಂತ ಒಂದು ಸರ್ತಿ ಯೋಚನೆ ಮಾಡಿ. ಈಗಲೂ ಕೂಡ ಸಮಯ ಮಿಂಚಿಲ್ಲ. ನಾಳೆ ನಾಡಿದ್ದು ಅನ್ನೋ ಬದಲು ಈ ಕ್ಷಣದಿಂದನೇ ಆರಂಭ ಮಾಡಿ ನಿಮ್ಮ ಗುರಿ ಕಡೆ ಗಮನವನ್ನು ಇಟ್ಟು ಗುರಿಯ ಕಡೆ ಸಾಗಿ. ಸ್ನೇಹಿತರೆ, ಟೈಮ್ ಸ್ಪೆಂಡಿಂಗ್ ಡೈರಿ ಅನ್ನು ಮೇಂಟೈನ್ ಮಾಡಿ. ಪ್ರತಿದಿನ ರಾತ್ರಿ ಮಲಗುವ ಮುಂಚೆ ಆ ದಿನ ನೀವು ನಿಮ್ಮ ಸಮಯವನ್ನು ಎಲ್ಲಿ ವ್ಯರ್ಥ ಮಾಡಿದ್ದೀರಿ ಅನ್ನೋದನ್ನು ಬರೆಯಿರಿ. ಮರುದಿನ ಅಂಥ ತಪ್ಪುಗಳಾಗದೆ ಇರುವಂತೆ ನೋಡಿಕೊಳ್ಳಿ. ಸಮಯವನ್ನು ನೀವು ಕೊಂದರೆ ಸಮಯ ನಿಮ್ಮನ್ನು ಕೊಲ್ಲುತ್ತದೆ. ಸಮಯ ಯಾರನ್ನು ಕಾಯಲ್ಲ, ಸಮಯ ಯಾವತ್ತೂ ಬರೋದಿಲ್ಲ. ಸಮಯದ ನಿರೀಕ್ಷೆಯಲ್ಲಿ ನಾವು ಸಮಯವನ್ನು ವ್ಯರ್ಥ ಮಾಡುವುದು ಬೇಡ. ಏಕೆಂದರೆ ಸಮಯವೇ ನಮ್ಮನ್ನು ಉದ್ಧಾರ ಮಾಡುತ್ತೆ, ಸಮಯವೇ ನಮ್ಮನ್ನು ಹಾಳು ಕೂಡ ಮಾಡುತ್ತೆ.